What is your hope?
ನಿಮ್ಮ ನಿರೀಕ್ಷೆ ಏನು?
What do you think is your future?
ನಿಮ್ಮ ಭವಿಷ್ಯದ ಕುರಿತು ಏನಂದುಕೊಳ್ಳುತ್ತೀರಾ?
Do you have any hope for your future?
ನಿಮ್ಮ ಭವಿಷ್ಯಕ್ಕಾಗಿ ನಿಮಗೇನಾದರೂ ಭವಿಷ್ಯ ಇದೆಯಾ?
This is what your heart says.
ಇದುವೇ ನಿಮ್ಮ ಹೃದಯ ಹೇಳುತ್ತಿರುತ್ತದೆ.
There are circumstances when your heart refuses to believe that you have a future ahead of you.
ನಿಮ್ಮ ಮುಂದೆ ನಿಮಗೊಂದು ಭವಿಷ್ಯ ಇದೆ ಎಂದು ನಿಮ್ಮ ಹೃದಯ ಅದು ನಂಬುವುದಕ್ಕೆ ಆಗುವುದಿಲ್ಲ.
The world also may say that to you.
ಮತ್ತು ಲೋಕವು ನಿಮಗೆ ಅದನ್ನೇ ಹೇಳಬಹುದು.
They may say you are doomed.
ನೀವು ನಾಶವಾಗಿದ್ದೀರಿ ಎಂದು ಹೇಳುತ್ತಾರೆ.
You will never prosper.
ನೀವು ಅಭಿವೃದ್ಧಿಯಾಗುವುದಿಲ್ಲ, ನೀವು ಉತ್ತೀರ್ಣ ಆಗುವುದಿಲ್ಲ, ಮೇಲೆ ಎದ್ದೇಳುವುದಿಲ್ಲ.
You'll never pass. You'll never rise up. But then,
ಆದಾಗ್ಯೂ ನಮ್ಮ ನಿರೀಕ್ಷೆ ಏನು?
what is our hope? Proverbs ten twenty-eight says,
ಜ್ಞಾನೋಕ್ತಿಗಳು ಹತ್ತು ಇಪ್ಪತ್ತೆಂಟರಲ್ಲಿ ಹೇಳಲ್ಪಟ್ಟಿದೆ,
the hope of the righteous brings joy.
ಶಿಷ್ಟನ ನಂಬಿಕೆ ಅದು ಆನಂದವನ್ನು ತರುತ್ತದೆ.
Yes, God always wants you to have joy, joy, joy about your future.
ನಿಮ್ಮ ಭವಿಷ್ಯತ್ತಿನ ಕುರಿತಾಗಿ ನೀವು ಯಾವಾಗಲೂ ಆನಂದ, ಆನಂದ, ಆನಂದ ಹೊಂದಬೇಕೆಂದು ದೇವರು ಬಯಸುತ್ತಾನೆ.
David says, my life is in your hands, Lord.
ದಾವೀದನು ಹೇಳುತ್ತಾನೆ, ನನ್ನ ಜೀವನ ನಿನ್ನ ಕೈಯಲ್ಲಿದೆ.
Yes, the hands of the Almighty God holds your life.
ನಿಮ್ಮ ಜೀವಿತ ಸರ್ವಶಕ್ತನಾದ ದೇವರ ಹಸ್ತಗಳು ಹಿಡಿದಿವೆ.
Not your breath,
ನಿಮ್ಮ ಶ್ವಾಸವಲ್ಲ,
not your wisdom, not the favor that you have with men,
ನಿಮ್ಮ ಜ್ಞಾನವಲ್ಲ, ಮನುಷ್ಯರ ದಯೆ ನಿಮ್ಮ ಮೇಲೆ ಇರುವುದರಿಂದಲ್ಲ,
but you have favor with God.
ಆದರೆ ದೇವರ ದಯೆ ನಿಮ್ಮ ಮೇಲಿದೆ.
You are God's child.
ನೀವು ದೇವರ ಮಗುವಾಗಿದ್ದೀರಿ.
Greater is He that is in you than he that is in the world.
ಲೋಕದಲ್ಲಿ ಇರುವವನಿಗಿಂತಲೂ ನಿನ್ನೊಳಗಿರುವ ಆತನು ಉನ್ನತನು.
Even if you fall as seven times,
ನೀನು ಏಳು ಸಾರಿ ಬಿದ್ದರೂ ಕೂಡ ನೀನು ಎದ್ದೇಳುವಿ.
you will rise up. The Lord says you are under His life and resurrection.
ನೀವು ಆತನ ಜೀವ ಮತ್ತು ಪುನರುತ್ಥಾನದ ಅಧೀನದಲ್ಲಿದ್ದೀರಿ.
Even if you die, He will raise you up.
ನೀವು ಸತ್ತರೂ ಕೂಡ ಆತ ನಿಮ್ಮನ್ನು ಬದುಕಿಸುವನು.
Your business will rise up.
ನಿಮ್ಮ ವ್ಯಾಪಾರ ಎದ್ದೇಳುವುದು,
Your health will rise up.
ನಿಮ್ಮ ಆರೋಗ್ಯ ಎದ್ದೇಳುವುದು,
Your holiness will rise up.
ನಿಮ್ಮ ಪವಿತ್ರತೆ ಎದ್ದೇಳುವುದು.
Your children will rise up and call you blessed.
ನಿಮ್ಮ ಮಕ್ಕಳು ಎದ್ದು ನಿಂತು ನೀವು ಆಶೀರ್ವದಿತರು ಎಂದು ಹೇಳುವರು ಮತ್ತು ನೀವು ಎದ್ದೇಳುವಿರಿ.
You will rise. Your family will rise.
ನಿಮ್ಮ ಕುಟುಂಬ ಎದ್ದೇಳುವುದು,
Spiritual power will rise.
ಆತ್ಮಿಕ ಬಲ ಎದ್ದೇಳುವುದು,
Your ministry will rise.
ನಿಮ್ಮ ಸೇವೆ ಎದ್ದೇಳುವುದು,
Your finances will rise.
ನಿಮ್ಮ ಆರ್ಥಿಕತೆ ಎದ್ದೇಳುವುದು.
God gives you the hope for the future filled with joy
ದೇವರು ಭವಿಷ್ಯಕ್ಕಾಗಿ ನಿಮ್ಮ ನಿರೀಕ್ಷೆಯನ್ನು ಕೊಟ್ಟು ಆನಂದದಿಂದ ತುಂಬುವನು.
because you belong to Jesus.
ಯಾಕೆಂದರೆ ನೀವು ಯೇಸುವಿಗೆ ಸಂಬಂಧಪಟ್ಟವರು.
He is the life and the resurrection.
ಆತನೇ ಜೀವ ಮತ್ತು ಪುನರುತ್ಥಾನ.
So Enter into this day and into your life with joy.
ಈ ದಿನ ನಿಮ್ಮ ಜೀವಿತದಲ್ಲಿ ಆನಂದದಿಂದ ಪ್ರವೇಶ ಮಾಡಿರಿ.
What is your hope?
ನಿಮ್ಮ ನಿರೀಕ್ಷೆ ಏನು?
First Peter one three says,
ಮೊದಲನೇ ಪೇತ್ರ ಒಂದು ಮೂರರಲ್ಲಿ ಹೇಳಲ್ಪಟ್ಟಿದೆ,
our hope is in the resurrection of Jesus.
ಯೇಸು ಕ್ರಿಸ್ತನ ಪುನರುತ್ಥಾನದಲ್ಲಿ ನಮ್ಮ ನಿರೀಕ್ಷೆ ಇದೆ.
He gives us new birth.
ಅದು ಹೊಸ ಜನ್ಮವನ್ನು ಕೊಡುತ್ತದೆ.
Everything becomes new.
ಎಲ್ಲವೂ ಹೊಸದಾಗುತ್ತದೆ.
The old passes away.
ಎಲ್ಲ ಹಳೆಯದು ಹೊರಟು ಹೋಗುತ್ತದೆ.
But in Christ, everything becomes new in our life.
ಮತ್ತು ಕ್ರಿಸ್ತನಲ್ಲಿ ನಮ್ಮ ಜೀವಿತದಲ್ಲಿ ಎಲ್ಲವೂ ಹೊಸದಾಗುತ್ತದೆ.
When we go through problems,
ನೀವು ಸಮಸ್ಯೆಗಳ ಮೂಲಕ ಹಾದು ಹೋಗುವಾಗ
we always say, God will turn everything into good.
ದೇವರು ನಮ್ಮ ಜೀವಿತದಲ್ಲಿ ಎಲ್ಲವನ್ನು ಒಳ್ಳೆಯದಾಗಿ ಮಾರ್ಪಡಿಸುತ್ತಾನೆ ಎಂದು ಹೇಳುತ್ತೇವೆ.
In the same place where I went through shame, God will give me praise and honor.
ನಾನು ಅವಮಾನದಿಂದ ಹೋದ ಅದೇ ಸ್ಥಳದಲ್ಲಿ ದೇವರು ನನಗೆ ಪ್ರಶಂಸೆ ಮಾನವನ್ನು ಕೊಡುವನು.
And God will give me back everything in double measure,
ದೇವರು ಎಲ್ಲವನ್ನು ಎರಡರಷ್ಟು ಹಿಂತಿರುಗಿ ಕೊಡುವನು.
double portion of honor.
ಎರಡರಷ್ಟು ಮಾನ
It will happen to you.
ಅದು ನಿಮಗಾಗಿ ಆಗುವುದು.
I speak that blessing into your life in the name of Jesus.
ಯೇಸುವಿನ ನಾಮದಲ್ಲಿ ಆಶೀರ್ವಾದಗಳು ನಿಮ್ಮ ಜೀವಿತದಲ್ಲಿ ಮಾತಾಡುತ್ತೇನೆ.
And Psalm sixteen eleven,
ಕೀರ್ತನೆ ಹದಿನಾರು ಹನ್ನೊಂದರಲ್ಲಿ
you will have the path of life,
ನಿಮಗೆ ಜೀವದ ಮಾರ್ಗ ನಿಮಗಾಗಿ ನಿಮ್ಮ ಮುಂದೆ ಇರುವುದು,
not the path of destruction, death, or loss.
ಮರಣ ಅಥವಾ ನಾಶನದ ಮಾರ್ಗವಲ್ಲ.
He will fill you with the joy in His presence.
ಮತ್ತು ಆತನು ನಿಮ್ಮನ್ನು ಆನಂದದಿಂದ ತುಂಬುವನು.
Everything will come alive.
ಎಲ್ಲವೂ ಜೀವವಾಗಿ ಬರುವುದು
Just have the joy of His presence.
ಮತ್ತು ಆತನ ಪ್ರಸನ್ನತೆಯ ಆನಂದ ಹೊಂದುವಿರಿ.
Never fear.
ಯಾವುದೇ ಭಯವಿಲ್ಲ, ಭಯಕ್ಕೆ ಅನುಮತಿಸುವುದಿಲ್ಲ.
Never allow fear. The joy of His presence will lift you up.
ಮತ್ತು ಆತನ ಪ್ರಸನ್ನತೆಯ ಆನಂದ ನಿಮ್ಮನ್ನು ಮೇಲೆತ್ತುವುದು.
In Romans five two,
ರೋಮ ಐದು ಎರಡರಲ್ಲಿ
His grace will come and lift you up.
ಆತನ ಕೃಪೆ ಬಂದು ನಿಮ್ಮನ್ನು ಮೇಲೆತ್ತುವುದು.
Not by your righteousness, but by His mercy and grace you will rise up.
ನಿಮ್ಮ ನೀತಿಯಿಂದಲ್ಲ, ಆತನ ಕರುಣೆ ಮತ್ತು ಕೃಪೆಯಿಂದ ನಿಮ್ಮನ್ನು ಮೇಲಕ್ಕೆತ್ತುವನು.
And we will boast in the hope of the glory of God.
ದೇವರ ಮಹಿಮೆಯ ನಿರೀಕ್ಷೆಯಲ್ಲಿ ನಾವು ಹೆಚ್ಚಳ ಪಡುವೆವು.
May God give you this blessing in the name of Jesus.
ಯೇಸುವಿನ ನಾಮದಲ್ಲಿ ಈ ಆಶೀರ್ವಾದ ಕರ್ತನು ನಿಮಗೆ ಕೊಡಲಿ.
This is your hope.
ಇದು ನಿಮ್ಮ ನಿರೀಕ್ಷೆ.
Be filled with the joy of His presence.
ಆತನ ಪ್ರಸನ್ನತೆಯ ಆನಂದದಿಂದ ತುಂಬಿರಿ.
Father, give this grace to thy children.
ನಿನ್ನ ಮಕ್ಕಳಿಗೆ ತಂದೆಯೇ ಈ ಕೃಪೆಯನ್ನು ಕೊಡು.
In the name of Jesus, bless them.
ಯೇಸುವಿನ ನಾಮದಲ್ಲಿ ಆಶೀರ್ವದಿಸು.
Amen.
Amen.
God has a beautiful plan for you through the business blessing plan of Jesus Calls.
ಯೇಸು ಕರೆಯುತ್ತಾನೆ. ವ್ಯಾಪಾರ ಆಶೀರ್ವಾದ ಯೋಜನೆಯ ಮೂಲಕ ದೇವರು ನಿಮಗಾಗಿ ಒಂದು ಸುಂದರ ಯೋಜನೆ ಇಟ್ಟಿದ್ದಾನೆ.
Commit your business, into the hands of God.
ದೇವರ ಹಸ್ತದಲ್ಲಿ ನಿಮ್ಮ ವ್ಯಾಪಾರವನ್ನು ಸಮರ್ಪಿಸಿರಿ.
And we also have the job blessing plan.
ಉದ್ಯೋಗ ಆಶೀರ್ವಾದ ಯೋಜನೆ ಕೂಡ ಇಲ್ಲಿದೆ.
Commit your job,
ನಿಮ್ಮ ಉದ್ಯೋಗ ಸಮರ್ಪಿಸಿರಿ.
even your unemployment,
ನಿಮ್ಮ ನಿರುದ್ಯೋಗ ಕೂಡ ಆತನಿಗೆ ಸಮರ್ಪಿಸಿರಿ.
even the non-payment of your salary.
ನಿಮಗೆ ಸಂಬಳ ಆಗದೆ ಇದ್ದಾಗಲೂ
By joining in this plan and becoming a blessing to millions of broken-hearted people through Jesus Calls.
ಈ ಯೋಜನೆಗಳಲ್ಲಿ ಸೇರಿಕೊಂಡು ಯೇಸು ಕರೆಯುತ್ತಾನೆ ಸೇವೆಯ ಮೂಲಕ ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿರಿ.
God will build you into a beautiful blessing,
ಸುಂದರ ಆಶೀರ್ವಾದವಾಗಿ ದೇವರು ನಿಮ್ಮನ್ನು ಕಟ್ಟುವನು.
prospering your business,
ನಿಮ್ಮ ವ್ಯಾಪಾರ ಅಭಿವೃದ್ಧಿಗೊಳಿಸುವನು
prospering you in the job.
ಮತ್ತು ಉದ್ಯೋಗದಲ್ಲಿ ನಿಮ್ಮನ್ನು ಅಭಿವೃದ್ಧಿಗೊಳಿಸುವನು.
Here's how you can be part of it.
ಈ ರೀತಿಯಾಗಿ ಇದರಲ್ಲಿ ಭಾಗವಹಿಸಬಹುದು.
ಯೇಸು ಕರೆಯುತ್ತಾನೆ ವ್ಯಾಪಾರ ಆಶೀರ್ವಾದ ಯೋಜನೆ. ಈ ಯೋಜನೆಯಲ್ಲಿ ನಿಮ್ಮ ವ್ಯಾಪಾರ, ಅಂಗಡಿ, ಉದ್ಯೋಗದ ಹೆಸರು ಮತ್ತು ಪ್ರಾರ್ಥನಾ ಮನವಿಯನ್ನು ತಿಳಿಸಿ ಇದರಲ್ಲಿ ನೀವು ಪಾಲುದಾರರಾಗಬಹುದು. ಯೇಸು ಕರೆಯುತ್ತಾನೆ ಸೇವೆಯಲ್ಲಿ ಡಾಕ್ಟರ್ paul dhinakaran ಹಾಗೂ ಕುಟುಂಬದವರು ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಯೋಧರು ಪ್ರತಿದಿನ ನಿಮ್ಮ ವ್ಯಾಪಾರಕ್ಕೋಸ್ಕರ ಪ್ರಾರ್ಥಿಸುತ್ತಾರೆ. ಈ ಸೇವೆಯ ಮೂಲಕ ಲಕ್ಷಾಂತರ ಜನರ ಕಣ್ಣೀರು ಒರೆಸಿ ಬರುವ ಕರ್ತನಾದ ಯೇಸು ನಿಮ್ಮ ವ್ಯಾಪಾರ, ಅಂಗಡಿ, ಉದ್ಯೋಗದ ಅಗತ್ಯತೆಯನ್ನು ನಿಶ್ಚಯವಾಗಿ ಪೂರೈಸುತ್ತಾನೆ. ಇದರಲ್ಲಿ ನೀವು ಸೇರುವುದರ ಮುಖಾಂತರ ಲಕ್ಷಾಂತರ ಜನರ ಕಣ್ಣೀರು ಒರೆಸುವ ಪಾಲುದಾರರಾದ್ದರಿಂದ ಅವರು ಹೊಂದಿಕೊಳ್ಳುವ ಆಶೀರ್ವಾದವನ್ನು ನೀವು ಸಹ ಹೊಂದಿಕೊಳ್ಳುವುದು ನಿಶ್ಚಯ. ಯೇಸು ಕರೆಯುತ್ತಾನೆ ಅಂತರ್ಜಾಲ ಅಥವಾ ನೇರವಾಗಿ ನಮ್ಮ ಪ್ರಾರ್ಥನಾ ಗೋಪುರಕ್ಕೆ ಹೋಗಿ ನೀವು ಈ ವ್ಯಾಪಾರ ಆಶೀರ್ವಾದ ಯೋಜನೆಯಲ್ಲಿ ಹಿಂದೆ ಪಾಲುದಾರರಾಗಿ. ಯೇಸು ಕರೆಯುತ್ತಾನೆ ವ್ಯಾಪಾರ ಆಶೀರ್ವಾದ ಯೋಜನೆ, ಯೇಸುವಿನ ದೃಷ್ಟಿಯಲ್ಲಿ ನಿಮ್ಮ ವ್ಯಾಪಾರ.